ಸಂಗೊಳ್ಳಿ ರಾಯಣ್ಣ ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಹಾಲಮತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ. ಹಾಲಮತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಬಾರೋ ನಮ್ಮಣ್ಣ
ನಾಡಿನ ಸಲುವಾಗಿ ಕೊಟ್ಟದ ಪ್ರಾಣ. ಕುರುಬಾರ ಏ ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ
ರಾಯಣ್ಣ ತಲೆ ಮೇಲೆ
ಇಟ್ಟಾಳು ಹಸ್ತ. ಹಾಲಮಾತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ರಾಯಣ್ಣ ತಲೆ ಮೇಲೆ ಇಟ್ಟಾಳು ಹಸ್ತ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ಏ ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಏ ಹಾಲು ಮತ, ಏ ಹಾಲು ಮತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ. ಹಾಲ ಮತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಬಾರೋ
ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ ಸಲುವಾಗಿ ಕೊಟ್ಟಾದ ಪ್ರಾಣ. ಕುರುಬಾರ ಏ, ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ರಾಯಣ್ಣ ತಲೆ ಮೇಲೆ ಇಟ್ಟಾಳು ಹಸ್ತ. ಹಾಲಮಾತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ರಾಯಣ್ಣ ತಲೆ ಮೇಲೆ ಇಟ್ಟಾಳು ಹಸ್ತ.
ಬರಮಣ್ಣ ಕೆಂಚ ಒಂದು ಕೂತ ಹಾಲು ಮಾತ. ಏ ಇವರ ಹೊಟ್ಟಿಲೆ ಹುಟ್ಟಿ ಬಂದಾನ ಮಸ್ತ. ಏ ಸೂರ್ಯನ ಆಹಾ ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದು ಸಂಗೊಳ್ಳಿ ರಾಯಣ್ಣ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದು ಸಂಗೊಳ್ಳಿ ರಾಯಣ್ಣ.
ಬಾರೋ ನಮ್ಮಣ್ಣ.
ಸಂಗೊಳ್ಳಿ ರಾಯಣ್ಣ ಸಲುವಾಗಿ ಕೊಟ್ಟೇದ ಪ್ರಾಣ. ಕುರುಬಾರ ಏ, ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ರಾಯಣ್ಣ ತಲೆ ಮೇಲೆ ಇಟ್ಟಾಳು ಹಸ್ತ. ಹಾಲಮಾತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ರಾಯಣ್ಣ ತಲೆ ಮೇಲೆ ಇಟ್ಟಾಳು ಹಸ್ತ.
ಏ ಬರಮಣ್ಣ ಕೆಂಚ ಒಂದು ಕೂತ ಹಾಲು ಮಾತ. ಏ ಇವರ ಹೊಟ್ಟಿಲೆ ಹುಟ್ಟಿ ಬಂದಾನ ಮಸ್ತ. ಏ ಸೂರ್ಯನ ಆಹಾ ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದೋ ಸಂಗೊಳ್ಳಿ ರಾಯಣ್ಣ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದು ಸಂಗೊಳ್ಳಿ ರಾಯಣ್ಣ.
ಬಾರೋ ನಮ್ಮಣ್ಣ.
ರಾಯಣ್ಣ ನಾಡಿನ ಸಲುವಾಗಿ ಕೊಟ್ಟದ ಪ್ರಾಣ. ಕುರುಬಾರ ಏ ಏ ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಣ ತಲೆ ಮೇಲೆ ಇಟ್ಟಾಳು ಹಸ್ತ. ಹನುಮಂತ ಹುಟ್ಟ್ಯಾದ ಮುತ್ತ ಭರತ ಬೇರ.
ಕುಲದಾಗ
ಏ ರಾಯಣ್ಣ ನಾಡ ಕಾಯುದಕ್ಕ ನಿಂತ. ಏ ಕುರಿಗಳ ಕೈದಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರಿದು ಮುರದಾನೋ ಗೋಣ. ಕುರಿಗಳ ಕೈದಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರಿದು ಮುರದಾನೋ ಗೋಣ.
ಬಾರೋ ನಮ್ಮನ್ನ
ಸಂಗೊಳ್ಳಿ ರಾಯಣ್ಣ ನಾಡಿನ ಸಲುವಾಗಿ ಕೊಟ್ಟದ ಪ್ರಾಣ. ಕುರುಬಾರ ಏ ಏ ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಯಣ ತಲೆ ಮೇಲೆ ಇಟ್ಟಾಳು ಹಸ್ತ.
ಹನುಮಂತ ಕುಲದಾಗ
ಹುಟ್ಟ್ಯಾದ ಮುತ್ತ ಭರತ ಬೇರಾಯಣ ತಲೆ ಮೇಲೆ ಇಟ್ಟಾಳು ಹಸ್ತ.
ಏ ಬಾಳಿ ಸುಳಿಯಂಗ ಬಂದನ ಬೆಳೆಯುತ್ತ ಅದನ ಬಾಗಣ್ಣ ನಮ್ಮ ಮ್ಯಾಳಿಗೆ ಗುರವ ನಾಗುರ ಲಕ್ಷ್ಮಣ್ಣ.
ಬಾರೋ ನಮ್ಮನ್ನ ಸಂಗೊಳ್ಳಿ ರಾಯಣ್ಣ
ನಾಡಿನ ಸಲುವಾಗಿ ಕೊಟ್ಟದ ಪ್ರಾಣ. ಕುರುಬಾರ ಏ ಏ ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಯಣ ತಲೆ ಮೇಲೆ ಇಟ್ಟಾಳು ಹಸ್ತ. ಹನುಮಂತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಯಣ ತಲೆ ಮೇಲೆ ಇಟ್ಟಾಳು ಹಸ್ತ.
ವಾರಕ್ಕ ಗೆಳತಿ ಆಗುವಲ್ಲಿ ಭೆಟ್ಟಿ, ನಿನ್ನ ಗೆಳತಿ ಕೈಯಾಗ ಕೊಟ್ಟಿ ಚೀಟಿ. ಏ ಪೋನ ಏ ಪೋನ ಹಚ್ಚಿದರ ಸೂಚ್ಯಾಪ ಇಟ್ಟಿ, ನಿನ್ನ ಚಿಂತೆಗ ಕೊಡದ ಬರ್ತೀನಿ ನೈಟಿ. ಪೋನ ಹಚ್ಚಿದರ ಸೂಚ್ಯಾಪ ಇಟ್ಟಿ, ನಿನ್ನ ಚಿಂತೆ ಕೊಡದ ಬರ್ತೀನಿ ನೈಟಿ.
ಬಾರೋ ನಮ್ಮನ್ನ ಸಂಗೊಳ್ಳಿ ರಾಯಣ್ಣ
ನಾಡಿನ ಸಲುವಾಗಿ ಕೊಟ್ಟದ ಪ್ರಾಣ. ಕುರುಬಾರ ಏ ಏ ಕುರುಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಣ ತಲೆ ಮೇಲೆ ಇಟ್ಟಾಳು ಹಸ್ತ. ಹನುಮಂತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತ ಬೇರಾಣ.
ತಲೆ ಮೇಲೆ ಇಟ್ಟಾಳು ಆತ.
ಆ ಆ ಆ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಏ ಹೊಡಿ.
ಮರಿಯದಂತ ಪ್ರೀತಿಯ ಮಾಡಿ ನಾನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಬಿಟ್ಟು ಹೊಂಟೇನ, ನನ್ನಾಗಲಿ ಹೊಂಟೇನ, ನನ್ನ ಮರೆತು ಹೊಂಟೇನ.